ನಮಸ್ಕಾರ ಸ್ನೇಹಿತರೆ, welcome to the class. ಸ್ನೇಹಿತರೆ, ಯಾರೆಲ್ಲ ಜಾಯ್ನ್ ಆಗಿದ್ರಿ ತಮ್ಮೆಲ್ಲರಿಗೂ ಕೂಡ ತರಗತಿಗೆ ಸುಸ್ವಾಗತ. ಎಲ್ರಿಗೂ ಕ್ಲಿಯರ್ ಇದೆ ಅನ್ಕೊಂತೀನಿ ಅಲ್ವಾ? ಸೊ ಇವತ್ತಿನ ಈ ಒಂದು ಭಾಗದಲ್ಲಿ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಿಸಿದಂತೆ ಸಂಭವನೀಯ ಪ್ರಶ್ನೆ ಪತ್ರಿಕೆಗಳೇನು ಪ್ರಶ್ನೆಗಳೇನದು ಅವುಗಳ ಬಗ್ಗೆ ನಾವು ಚರ್ಚೆ ಮಾಡೋಣ ಹಾಗಿದ್ರೆ. ಸೊ ಯಾರೆಲ್ಲ ಜಾಯ್ನ್ ಆಗಿದ್ರಿ, once again welcome to the class. ಬನ್ನಿ, ಮುಂಜಾನೆಯ ಶುಭೋದಯಗಳು. ಇವತ್ತಿನ ಈ ಒಂದು ಭಾಗದ ಪ್ರಶ್ನೋತ್ತರಗಳನ್ನ ಇಲ್ಲಿ ನಾವು ಚರ್ಚೆ ಮಾಡೋಣ. ಯೂಟ್ಯೂಬ್ ಕ್ಲಾಸ್ ಒಂಬತ್ತು ಹದಿನೈದಕ್ಕೆ ರಾತ್ರಿ, ಏಳು ಮೂವತ್ತಕ್ಕೆ ಬೆಳಗ್ಗೆ, ಇನ್ನು ಎಂಟು ಮೂವತ್ತಕ್ಕೆ Unacademy ಇರುತ್ತೆ. ಎಂಟು ಮೂವತ್ತಕ್ಕೆ ರಾತ್ರಿಗೆ Unacademy live class ಇರುತ್ತೆ. ಐದು ಮೂವತ್ತಕ್ಕೆ ಸ್ಪೆಷಲ್ ಕ್ಲಾಸು, ಏಳು ಗಂಟೆಗೆ ರೆಗ್ಯುಲರ್ ಕ್ಲಾಸ್ ಇರ್ತದೆ. ಸೊ ಪ್ರಶ್ನೆಗಳನ್ನ ನೋಡ್ತಾ ಸಾಗೋಣ ಹಾಗಿದ್ರೆ. ಮೊದಲೇ ಪ್ರಶ್ನೆ ಸ್ನೇಹಿತರೆ, ಮುಂದೆ ಕೊಡಲಾಗಿರುವಂತಹ ನಾಲ್ಕು ರೂಪಗಳಲ್ಲಿ ಸರಿಯಾದದನ್ನ ಗುರುತಿಸಬೇಕು. ಸೊ ಗೃಹಸ್ಥ ಅಂತ ಏನಿದೆಯಲ್ಲ, ಅದರ ಸರಿಯಾದ ರೂಪ ಯಾವುದು? ನಿಮ್ಮ ಆಯ್ಕೆ ಯಾವ್ದಿಲ್ಲ? ಯಾರೆಲ್ಲ ಜಾಯ್ನ್ ಆಗಿದ್ರಿ ನಮಸ್ಕಾರ. ಆದಿತ್ಯ ಅವರೇ ಗುಡ್ ಮಾರ್ನಿಂಗ್, ಲಲಿತಾ ಅವರೇ ನಮಸ್ಕಾರ, ಗುಡ್ ಮಾರ್ನಿಂಗ್. ಶ್ವೇತಾ ಅವರೇ ನಮಸ್ಕಾರ, ಸುಹಾಸ್ ನಮಸ್ಕಾರ, ಶಿವಶರಣ್ ನಮಸ್ಕಾರ. ಇಲ್ಲಿ ಸರಿಯಾದ ಉತ್ತರ ಯಾವ್ದಾಗಿರ್ತದ? ಎಸ್ ಮಲ್ಲಿಕಾರ್ಜುನ್ ನಮಸ್ಕಾರ. ಬಿ ಅಂತ ಕೊಡ್ತಾ ಇದ್ರಿ, ಗೃಹಸ್ಥ, ಗೃಹ, ಗೃಹಸ್ಥ ಅಂತೇಳಿ. ಎಸ್ ಎಸ್ ಮಂಜುನಾಥ್ ನಮಸ್ಕಾರ. ಇಲ್ಲಿ ಗೃಹಸ್ಥ ಎಂತಕ್ಕಂಥದ್ದು ಸರಿಯಾದ ಉತ್ತರ ಆಪ್ಷನ್ ಬಿ ಸ್ನೇಹಿತರೆ. ಗೃಹ, ಗೃಹ ಅಂದ್ರೆ ಏನು? ಮನೆ ಅಲ್ವಾ? ಗೃಹ ಅಂದ್ರೆ ಏನಾಗಿರ್ತದ? ಮನೆ ಅಂತ ಆಗಿರ್ತದ. ಗೃಹಸ್ಥ ಅನ್ನುವಂಥದ್ದು ಸಂಸಾರಿ ಅಂತ ಅರ್ಥ ಅರ್ಥ. ಹಾಗಾಗಿ ಬಿ ಸರಿಯಾದ ಉತ್ತರವಾಗಿತ್ತು. ಬಿ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ. ವಿಷ್ಣುಕಾಂತ್ ಅವರೇ ನಮಸ್ಕಾರ, ಗುಡ್ ಮಾರ್ನಿಂಗ್. ಗೀತಾ ಅವರೇ ಗುಡ್ ಮಾರ್ನಿಂಗ್. ಇನ್ನ ನೆಕ್ಸ್ಟ್ ನೋಡ್ರಿ, ಮುಂದಿನ ಪ್ರಶ್ನೆ. ಇಲ್ಲಿ ಕೂಡ ಮುಂದೆ ಕೊಡಲಾಗಿರುವಂತಹ ನಾಲ್ಕು ರೂಪಗಳಲ್ಲಿ ಸರಿಯಾದದನ್ನ ಗುರುತಿಸಬೇಕು. ಆಪ್ಷನ್ ಎ ಆಯ್ಕೆಗಳನ್ನ ನೀವೇ ನೋಡ್ಕೊಡ್ರಿ. ಮಹದಾನಂದ ಅನ್ನುವಂಥದ್ದು ಸರಿಯಾದ ಆಯ್ಕೆ ಯಾವ್ದಿಲ್ಲಿ? ಇಲ್ಲಿ ಸರಿಯಾದ ಉತ್ತರವನ್ನ ಗುರುತಿಸಬಹುದು. ಯಾವ್ದಾಗಿರ್ತದ ಸರಿಯಾದ ಉತ್ತರ? ನಿಮ್ಮ ಆಯ್ಕೆಗಳು.
ಗೀತಾ ಅವ್ರು ಬಿ ಕೊಟ್ರಿ, ಮುತ್ತು ಬಿ ಕೊಟ್ರಿ, ಕುಮಾರ್ ಕೂಡ ಬಿ ಕೊಡ್ತಿದ್ರಿ. ಒಂದೇದು ಮಹದಾನಂದ ಆಗಲ್ಲ, ಮಹದಾನಂದ ಸರಿ, ಮಾಹದಾನಂದ ಆಗಲ್ಲ, ಮಹದ ಮಹದನಾಂದ ಇದು ಕೂಡ ಆಗಲ್ಲ. ಮಹದಾನಂದ, ಮಹತ್ ಅದಕ್ಕೆ ಆನಂದ ಹೇಗ್ ಬಿಡಿಸ್ತೇವಿ? ಮಹತ್ ಅದಕ್ಕೆ ಆನಂದ, ಮಹದಾನಂದ ಅಲ್ವಾ? ಹಾಗಾಗಿ ಇದು ಯಾವ್ದಾಗಿತ್ತು ಅಂದ್ರೆ ಬಿ ಆಗಿತ್ತು, ಬಿ. ಇನ್ನು ಮುಂದಿನ ಪ್ರಶ್ನೆ ಸ್ನೇಹಿತರೆ, ಇಲ್ಲಿ ಕೊಟ್ಟಿರುವಂತಹ ನಾಲ್ಕು ರೂಪಗಳಲ್ಲಿ ಸರಿಯಾದ ಉತ್ತರ ಯಾವುದು? ಮಹದಾನಂದ ಯಾವ ಸಂಧಿ ಅಂದಂಗೆ ಯಾರು ಉತ್ತರ ಕೊಡ್ತೀರಿ? ಮಹದಾನಂದ, ಅತ್ಯುತ್ಸಾಹ ಇವೆರಡು ಕೂಡ ಒಂದೇ ಸಂಧಿಗಳು, ಯಾವ ಸಂಧಿ ಅದು? ಎಸ್, ಇಲ್ಲಿ ಸಿ ಕೊಡ್ತಾ ಇದ್ರಿ, ಅತ್ಯುತ್ಸಾಹ. ಎ ಕೂಡ ಕೆಲವರು ಕೊಡ್ತಾ ಇದ್ರಿ, ಆಲ್ಮೋಸ್ಟ್ ಎ ಬರ್ತಾ ಇದೆ, ಕೆಲವರು ಡಿ ಕೊಟ್ರಿ. ಅತ್ಯುತ್ಸಾಹ ಆಗಲ್ಲ, ಅತ್ಯುತ್ಸಾಹ ಆಗಲ್ಲ, ಅತ್ಯುತ್ಸಾಹ ಇದು ಆಗಲ್ಲ. ಎ ಸರಿಯಾದ ಉತ್ತರ ಸ್ನೇಹಿತರೆ. ಅತಿ ಅದಕ್ಕೆ ಉತ್ಸಾಹ, ಅತ್ಯುತ್ಸಾಹ, ಅತಿ ಅಧಿಕ ಉತ್ಸಾಹ, ಅತ್ಯುತ್ಸಾಹ, ಅತ್ಯುತ್ಸಾಹ ಅಂತ ಆಗತ್ತ ಅಲ್ವಾ? ಇದು ಎಂಟ್ ಸಂಧಿ ಆಗತ್ತ, ಎಂಟ್ ಸಂಧಿ. ಇಲ್ಲಿ ಈ ಕಾರ ಬಂತು, ಇಲ್ಲಿ ಊಕಾರ ಸವರ್ಣದ ಸ್ವರ ಬಂತು, ಇಲ್ಲಿ ಏನ್ ಬಂತು? ಯ ಕಾರ ಬಂತು. ಹಾಗಾಗಿ ಇದಕ್ಕೆ ನಾವೇನ್ ಕವಿ ಕರಿತೀವಿ? ಎಂಟ್ ಸಂಧಿ ಅಂತ ಹೇಳ್ತೀವಿ. ಸೊ ಮಹದಾನಂದ ಏನಾಗತ್ತ, ಆ ಎಂಟ್ ಸಂಧಿ ಆಗಲ್ಲ, ಅದು ಆಕ್ಚುಲಿ ಜಸ್ತ್ವ ಸಂಧಿ ಆಗತ್ತ. ಮಹದಾನಂದ ಜಸ್ತ್ವಾಗಿದ್ರೆ ಇದು ಎಂಟ್ ಸಂಧಿ, ಎಂಟ್ ಸಂಧಿ. ಇನ್ನು ನೆಕ್ಸ್ಟ್ ನೋಡ್ರಿ, ಇದನ್ನ ಗಮನಿಸ್ರಿ, ಇಲ್ಲಿ ಸರಿಯಾದ ರೂಪ ಯಾವ್ದು ಅಂತ ತಿಳಿಸಿ. ಎಸ್, ಫಾಸ್ಟ್ ಫಾಸ್ಟ್, ಸರಿಯಾದ ಆಯ್ಕೆ ಯಾವ್ದು ಅಂತ ತಿಳಿಸಿ. ಡಿ ಅಂತ ಕೊಡ್ತಿದ್ರಿ, ಅಗತಕಾರಿ ಆಗಲ್ಲ, ಇದು ಆಗಲ್ಲ, ಆಘಾತಕಾರಿ ಅಂತಕ್ಕಂಥದ್ದು ಡಿ. ಡಿ ಸರಿಯಾದ ಆಯ್ಕೆ ಆಗಿತ್ತು. ಡಿ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ. ಇನ್ನ ನೆಕ್ಸ್ಟ್ ಇದನ್ನ ಗಮನಿಸ್ರಿ, ಇಲ್ಲಿ ಸರಿಯಾದ ರೂಪ ಯಾವ್ದು ಅಂತ ತಿಳಿಸಿ. ಇಲ್ಲಿ ಸರಿಯಾದ ಆಯ್ಕೆ ಯಾವುದು?
ಡಿ ಕೊಡ್ತಾ ಇದ್ರಿ, ಇಲ್ಲಿ ಕೂಡ ಕೆಲವರು ಎ ಕೊಡ್ತಾ ಇದ್ರಿ. ಅತ್ಯಾಶ್ಚರ್ಯ, ಅತ್ಯಾಶ್ಚರ್ಯ ಇದಾಗಲ್ಲ, ಅತ್ಯಾಶ್ಚರ್ಯ ಆಗಲ್ಲ, ಅತ್ಯಾಶ್ಚರ್ಯ ಆಗಲ್ಲ. ಎ ಸರಿಯಾದ ಉತ್ತರ. ಅತಿ, ಅದಕ್ಕೆ ಆಶ್ಚರ್ಯ, ಅತ್ಯಾಶ್ಚರ್ಯ, ಇದು ಕೂಡ ಎಂಟ್ ಸಂಧಿ ಆಗಿರ್ತದೆ, ಎಂಟ್ ಸಂಧಿ. ಎ ಸರಿಯಾದ ಉತ್ತರ ಸ್ನೇಹಿತರೆ, ಅತ್ಯಾಶ್ಚರ್ಯ. ಇನ್ನ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಆ ಸರಿಯಾದ ರೂಪವನ್ನ ಗುರುತಿಸಬೇಕು. ಗೆರೆ ಎಳೆದಿರುವಂತಹ ಪದ ತಪ್ಪಾಗಿದ್ರೆ ಎ ಬಿ ಸಿ ಇಲ್ಲಿ ಒಂದು ಗುರುತಿಸಿ, ತಪ್ಪ ಇಲ್ಲ ಅಂದ್ರೆ ಡಿ ಗುರುತಿಸ್ರಿ. ಮಕ್ಕಳು ಸಂಗೀತವನ್ನ ಸುಶ್ರಾವ್ಯವಾಗಿ, ಮುಂದೆ ಗೆರೆಳೆದಿರುವಂತಹ ಪದ ಇದೆ, ಅಲ್ಲಿ ಸರಿಯಾದ ಆಯ್ಕೆ ಯಾವುದು? ನಿಮ್ಮ ಉತ್ತರ ಏನಾಗಿರ್ತದ? ಎ ಕೊಡ್ತಾ ಇದ್ರಿ, ಕೆಲವರು ಬಿ ಕೊಡ್ತಾ ಇದ್ರಿ. ಮಕ್ಕಳು ಸಂಗೀತವನ್ನ ಸುಶ್ರಾವ್ಯವಾಗಿ ಹಾಡಿದರು ಎಂತಕ್ಕಂಥದ್ದು ಸ್ನೇಹಿತರೆ, ಆಡಿದರು ಅಂತ ಆಗಿದೆ, ಹಾಗಾಗಿ ಎ ಸರಿಯಾದ ಉತ್ತರವಾಗಿತ್ತು, ಹಾಡಿದರು. ಇನ್ನ ನೆಕ್ಸ್ಟ್ ಕ್ವಶನ್ ಇಲ್ಲಿ ಗಮನಿಸ್ರಿ, ಇಲ್ಲಿ ಗೆರೆಳೆದಿರುವಂತಹ ಪದ ತಪ್ಪಾಗಿದೆ, ಸರಿಯಾದ ಆಯ್ಕೆ ಯಾವ್ದಿಲ್ಲಿ? ನಿಮ್ಮ ಉತ್ತರ ಯಾವ್ದಿಲ್ಲಿ? ನಿಮ್ಮ ಸರಿಯಾದ ಉತ್ತರ ಗುರುತಿಸಬಹುದು. ಭಾರತವು ಸಂಸ್ಕೃತಿಯ ನಾಡು ಎಂತಕ್ಕಂಥದ್ದು. ಸಂಸ್ಕೃತಿ ಈ ತರ ನಾವು ಬರೆಯಲ್ಲ, ಈ ತರನೂ ಬರೆಯಲ್ಲ, ಈ ತರ ಬರಿತೀವಿ ಸಂಸ್ಕೃತಿ. ಹಾಗಾಗಿ ಬಿ, ಬಿ ಅಂತ ಸುಮಾರು ಜನ ಕೊಡ್ತಾ ಇದ್ರಿ, B is the correct answer. Next question, ಇದನ್ನ ಗಮನಿಸ್ರಿ, ಇಲ್ಲಿ ಸರಿಯಾದ ಆಯ್ಕೆ ಯಾವ್ದಂತ ಗುರುತಿಸ್ರಿ. ದೀರ್ಘ ಇದೆ, ಓಕೆನಾ? ಇಲ್ಲಿ ಕೂಡ ಇದೆ. ಸರಿಯಾದ ಆಯ್ಕೆ ಯಾವ್ದಿಲ್ಲಿ?
ಎ ಕೊಡ್ತಾ ಇದ್ರಿ, ಕೆಲವರು ಡಿ ಕೊಡ್ತಾ ಇದ್ರಿ. D D D S D ಕೊಡಬೇಕು. ಯಾಕೆ ಹೇಳಿ? ವ್ಯವಸ್ಥೆ ಇದು ಸರಿಯಾದದ್ದನ್ನೇ ಇದೆ. ಏನ್ ಹೇಳ್ತಾರ ಅವರು? ಕೆಳಗಿನ ವಾಕ್ಯಗಳಲ್ಲಿ ಗೆರೆ ಎಳೆಯಲಾದ ಪದಗಳಲ್ಲಿ ದೋಷ ಇದ್ರೆ ಅದನ್ನ ಸರಿಪಡಿಸ್ರಿ. ದೋಷ ಇಲ್ಲಂದ್ರೆ ಯಾಕೆ ಸರಿಪಡಿಸ್ತೀರಾ? ಸರಿಪಡಿಸೋ ಅವಶ್ಯಕತೆ ಇಲ್ಲ. ದೋಷ ಇಲ್ಲ ಅಂದ್ರೆ ಏನ್ ಹೇಳ್ಬೇಕು? ದೋಷವಿಲ್ಲದಿದ್ದರೆ ಸುಧಾರಣೆ ಬೇಕಿಲ್ಲ ಅಂತ ಹೇಳ್ಬೇಕು ಅಂತೇಳಿ. ಸೊ ವ್ಯವಸ್ಥೆ ಸರಿಯಾಗಿದೆ, ಇಲ್ಲಿನೂ ವ್ಯವಸ್ಥೆ ಕೊಟ್ಟಾನವನು, ಇದನ್ನ ಗುರುತಿಸಂಗಿಲ್ಲ. ಅವಾಗ ನಾವು ಏನ್ ಮಾಡ್ತೀವಿ? ಸುಧಾರಣೆ ಬೇಕಿಲ್ಲ ಅಂತ ಹೇಳ್ಬೇಕು. ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಇದನ್ನ ಗಮನಿಸ್ರಿ. ಇಲ್ಲಿ ಸರಿಯಾದ ಆಯ್ಕೆ ಯಾವುದು? ಇಲ್ಲಿ ಸರಿಯಾದ ಉತ್ತರ ಯಾವ್ದಾಗಿರ್ತದ? ನಾಲ್ಕು ಸಾಲಿನ ಪದ್ಯಕ್ಕೆ ಚತುಷ್ಪದಿ ಎನ್ನುವರು. ಇಲ್ಲಿ ಯಾವುದು ಸರಿಯಾದ ಉತ್ತರ? ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ನೋಡೋಣ. ಆಲ್ಮೋಸ್ಟ್ ಕೆಲವರು ಬೇರೆ ಬೇರೆ ಉತ್ತರಗಳನ್ನು ನೀಡ್ತಿದ್ರಿ. ಸುಧಾರಣೆ ಬೇಕಿಲ್ಲ, ಡಿ ಸರಿಯಾದ ಉತ್ತರ, ಎಲ್ಲ ಸರಿಯಾಗಿದೆ. ಚತುಷ್ಪದಿ. ಆ ಮೂರು ಸಾಲಿದ್ರೆ ತ್ರಿಪದಿ, ನಾಲ್ಕು ಸಾಲಿದ್ರೆ ಕಂದ ಪದ್ಯ ಅಥವಾ ಚೌಪದಿ, ಆರು ಸಾಲಿದ್ರೆ ಷಟ್ಪದಿ, ಹದಿನಾಲ್ಕು ಸಾಲಿದ್ರೆ ಸೊನೆಟ್ ಅಥವಾ ಸುನೀತ ಅಲ್ವಾ? ಇನ್ನ ನೆಕ್ಸ್ಟ್ ಇದನ್ನ ಗಮನಿಸ್ರಿ. ಇಲ್ಲಿ ಸರಿಯಾದ ಆಯ್ಕೆ ಯಾವ್ದು ಅಂತ ಗುರುತಿಸ್ರಿ. ಇದನ್ನ ಗಮನಿಸ್ರಿ, ಇಲ್ಲಿ ಸರಿಯಾದ ಆಯ್ಕೆ ಯಾವ್ದು ಅಂತ ಗುರುತಿಸ್ರಿ. ಗುರುಗಳ ದೃಷ್ಟಿಕೋನ ಸರಿಯಾಗಿರಲಿಲ್ಲ. ದೃಷ್ಟಿಕೋನ ತಪ್ಪಾಗತ್ತ. ದೃಷ್ಟಿಕೋನ ಇದು ಸರಿಯಾಗಿರ್ತದ, ಇದು ತಪ್ಪು. ಬಿ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ. ಆಲ್ಮೋಸ್ಟ್ ಬಿ ಕೊಡ್ತಾ ಇದ್ರಿ. ಬಿ ಸರಿಯಾದ ಉತ್ತರ ಸ್ನೇಹಿತರೆ, ದೃಷ್ಟಿಕೋನ. ಶ ಕ ಟ ಕಾರ ಬರ್ತದ. ನೆಕ್ಸ್ಟ್ ನೋಡ್ರಿ, ಬೃಹತ್ ಚಕ್ರ. ಬೃಹತ್ ಚಕ್ರ ಪದವು ಡ್ಯಾಶ್ ಸಂಧಿಗೆ ಉದಾಹರಣೆ. ಯಾವ ಸಂಧಿಗೆ ಉದಾಹರಣೆ ಅಂದರೆ ಇದು? ಆಪ್ಷನ್ ಎ ಗುಣಸಂಧಿ, ಬಿ ವೃದ್ಧಿ ಸಂಧಿ, ಸಿ ಶುತ್ವ ಸಂಧಿ, ಡಿ ಜಸ್ತ್ವ ಸಂಧಿ. ನಿಮ್ಮ ಆಯ್ಕೆ ಯಾವ್ದಿಲ್ಲಿ? ಬೃಹತ್ ಚಕ್ರ.
ಬಿರ್ಲಿಂಗ್ ಅವರೇ ಗುಡ್ ಮಾರ್ನಿಂಗ್, ನಮಸ್ಕಾರ. ಸೊ ಇಲ್ಲಿ ಸರಿಯಾದ ಆಯ್ಕೆ ಯಾವ್ದಾಗಿರ್ತದ? ಬೃಹತ್ ಚಕ್ರ. ಸಿ ಕೊಡ್ತಾ ಇದ್ರಿ, ಕೆಲವರು ಬಿ ಕೊಡ್ತಾ ಇದ್ರಿ. ನಾನು ನಿಮ್ಗೆ ಆಗ್ಲೇ ಒಂದು ಹೇಳಿದ್ದೆ, ಮಹದಾನಂದ, ಮಹತ್ ಅಧಿಕಾನಂದ, ಮಹದಾನಂದ, ಸದಾನಂದ, ಸತ್ ಅಧಿಕಾನಂದ, ಸದಾನಂದ, ಬೃಹತ್ ಚಕ್ರ, ಬೃಹತ್ ಅದಕ್ಕೆ ಚಕ್ರ, ಬೃಹತ್ ಚಕ್ರ. ಓಕೆನಾ? ಏನಾಗತ್ತ ಇದು ಜಸ್ತ್ವ ಸಂಧಿ ಆಗತ್ತ. ಇಲ್ಲಿ ಪೂರ್ವ ಪದದಲ್ಲಿರುವಂತಹ ತಕಾರಕ್ಕ ಸಾರಿ ಸಾರಿ ಬೃಹತ್ ಚಕ್ರ ಇದು ಆ ಜಸ್ತ್ವ ಆಗಲ್ಲ, ಶುತ್ವ ಆಗತ್ತ. ಓಕೆ, ಯಾಕಂತಂದ್ರೆ ಇಲ್ಲಿ ತಕಾರಕ್ಕ ಚಕಾರ ಬರ್ತದ. ಮಹದಾನಂದ ಜಸ್ತ್ವ ಸಂಧಿ, ಬಟ್ ಸಾರಿ ಮಹದಾನಂದ ಜಸ್ತ್ವ ಸಂಧಿ, ಬಟ್ ಇದೇನಾಗತ್ತ ಬೃಹತ್ ಚಕ್ರ ಅನ್ನುವಂಥದ್ದು ಶುತ್ವ ಸಂಧಿ. ಪೂರ್ವ ಪದದಲ್ಲಿರುವಂತಹ ತಕಾರಕ್ಕ ಏನಾಗ್ತದ ಚಕಾರ ಆದೇಶವಾಗಿ ಬರ್ತದ. ಹೀಗ್ ಬಂದ್ರೆ ಅದನ್ನ ನಾವು ಶುತ್ವ ಸಂಧಿ ಅಂತ ಕರಿತೀವಿ. ಆದ್ರೆ ಮಹದಾನಂದ ತಕಾರಕ್ಕ ದಕಾರ ಬಂತು, ಆದ್ರಿಂದ ಅದು ಜಸ್ತ್ವ ಸಂಧಿ. ಸರಿನಾ? ಸೊ ಸಿ ಅಂತ ಯಾರು ಕೊಡ್ತೀನಿ ನಿಮ್ಮ ಉತ್ತರ ಸರಿ, ಸಿ. ಇನ್ನ ನೆಕ್ಸ್ಟ್ ನೋಡ್ರಿ ಸ್ನೇಹಿತರೆ, ಹಿಮಾಲಯ. ಹಿಮಾಲಯ ಈ ಪರ್ವತ ಎನ್ನುವಂಥದ್ದು, ಹಿಮಾಲಯ ಪರ್ವತ ಎಂಬುದು ಡ್ಯಾಶ್. ಹಾಗಾದ್ರೆ ಹಿಮಾಲಯ ಪರ್ವತ ಏನಾಗಿರ್ತದೆ? ಆಪ್ಷನ್ ಎ ಕ್ರಿಯಾಪದ, ಬಿ ನಾಮಪದ, ಸಿ ಧಾತು, ಡಿ ವಿಶೇಷಣ. ಹಾಗಾದ್ರೆ ಹಿಮಾಲಯ ಪರ್ವತ ಇದರಲ್ಲಿ ಯಾವುದು? ಸೊ ಸರಿಯಾದ ಉತ್ತರ ಯಾವುದು? ಹಿಮಾಲಯ ಪರ್ವತ. ಬಿ ಕೊಡ್ತಾ ಇದ್ರಿ ನಾಮಪದ ಅಂತ ಹೇಳಿ. ಎಸ್, ಹಿಮಾಲಯ ಪರ್ವತ ಅನ್ನೋದು ನಾಮಪದ. ಯಾಕೆ ಪರ್ವತಕ್ಕೆ ಹಿಮಾಲಯ ಅಂತ ಹೆಸರಿಟ್ಟಿರ್ತೀವಿ, ಹಾಗಾಗಿ ನಾಮಪದ ಇದು. ನೆಕ್ಸ್ಟ್ ನೋಡ್ರಿ, ಹಣ್ಣು ಹಂಪಲು. ಹಣ್ಣು ಹಂಪಲು ಡ್ಯಾಶ್ ಪದಕ್ಕೆ ಉದಾಹರಣೆ. ಯಾವುದಕ್ಕೆ ಉದಾಹರಣೆ? ಆಪ್ಷನ್ ಎ ನುಡಿಗಟ್ಟು, ಬಿ ಅನುಕರಣಾವ್ಯಯ, ಸಿ ಜೋಡಿ ಪದ ಅಥವಾ ಜೋಡು ನುಡಿ ಅಂತ ಹೇಳ್ತೀವಿ, ಡಿ ದ್ವಿರುಕ್ತಿ. ನಿಮ್ಮ ಆಯ್ಕೆ ಯಾವುದು? ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗ್ತಿದ್ರೆ ಲೈಕ್ ಮಾಡ್ರಿ ಸ್ನೇಹಿತರೆ, ಲೈಕ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ರಿ. ಎಷ್ಟು ಜನ ಜಾಸ್ತಿ ಆಗ್ತದ ಅಷ್ಟು ಏನಪ್ಪಾ ಅಂದ್ರೆ ಕಾಂಪಿಟೇಷನ್ ತುಂಬಾ ಚೆನ್ನಾಗಿ ಚೆನ್ನಾಗಿ ಬೆಳೀತದ ಅನ್ನುವಂಥದ್ದು. ಹಾಗಾಗಿ ಇವತ್ತು ಜಸ್ಟ್ ಟ್ವೆಂಟಿ ಫೋರ್ ಇದ್ರಿ, ಸೊ ಹಾಗಾಗಿ ಅದು ಟ್ವೆಂಟಿ ಫೋರ್ ಇದ್ದು ಮಲ್ಟಿಪ್ಲೈ ಆಗಬೇಕು. ಸೊ ನಿಮ್ಮ ಉಳಿದಂತಹ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಳ್ಳಿ, ಅವರು ಕೂಡ ಲೈವ್ ಕ್ಲಾಸಸ್ಗೆ ಜಾಯ್ನ್ ಆಗಲಿ, ಸರಿನಾ? ಸೊ ಇಲ್ಲಿ ಜೋಡಿ ಪದ, ಜೋಡ್ ನುಡಿ ಅಂತ ಬಹಳಷ್ಟು ಜನ ಹೇಳ್ತಿದ್ರಿ. ಹಣ್ಣು ಹಂಪಲು ಆಪ್ಷನ್ ಸಿ ಜೋಡು ನುಡಿ ಆಗಿರ್ತದೆ.
ಹೌದಾ? ಪೂರಕಾರ್ಥಕ, ಹಣ್ಣಿಗೆ ಹಂಪಲು ಪೂರಕವಾಗಿರುವಂಥದ್ದು ಜೋಡುನುಡಿ. ಇನ್ನು ನೆಕ್ಸ್ಟ್, ಮೂಗಿನ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳಿಗೆ ಡ್ಯಾಶ್ ಅನ್ನುತ್ತೇವೆ. ಏನಂತ ಕರಿತೀವಿ? ಆಪ್ಷನ್ ಎ ವ್ಯಂಜನಗಳು, ಬಿ ಸ್ವರಗಳು, ಸಿ ಅಲ್ಪ ಪ್ರಾಣ, ಇನ್ನ ಡಿ ಅನುನಾಸಿಕ. ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ ಸರಿಯಾದ ಆಯ್ಕೆ ಯಾವುದು? ಮೂಗಿನ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳಿಗೆ ನಾವು ಏನಂತ ಕರಿತೀವಿ? ಗೀತಾ ಅವರೇ, ಅನ್ಎಕ್ಸ್ಪೆಕ್ಟೆಡ್ಲಿ ಅಲ್ಲಿ ಕ್ಲಾಸ್ ಇದೆ. ಎಲ್ಲಿ ಕ್ಲಾಸ್ ಇದೆ ಗೊತ್ತಾಗಲಿಲ್ಲ madam. Okay, so almost D ಕೊಡ್ತಿದ್ರಿ, ಅನುನಾಸಿಕ. ಹೌದಾ? ಅನು ಅಂದ್ರೆ ಏನು? ಸಹಾಯ, ನಾಸಿಕ ಅಂದ್ರೆ ಮೂಗು. ಮೂಗಿನ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳೇ ಅನುನಾಸಿಕಗಳು. ಇನ್ನು ನೆಕ್ಸ್ಟ್ ಗುರು. ಗುರು ಪದದಲ್ಲಿರುವಂತಹ ಸ್ವರಗಳು ಡ್ಯಾಶ್. ಗುರು ಎನ್ನುವಂತಹ ಪದದಲ್ಲಿರುವಂತಹ ಸ್ವರಗಳು ಎಷ್ಟು? ಒಂದು, ಎರಡು, ನಾಲ್ಕು ಅಥವಾ ಐದು, ಎಷ್ಟು ಸ್ವರಗಳಿರ್ತವೆ? ನಿಮ್ಮ ಆಯ್ಕೆ ಯಾವುದಿದೆ? ನಿಮ್ಮ ಸರಿಯಾದ ಉತ್ತರ ಏನಾಗಿರ್ತದೆ? ನೋ ಗೀತಾ ಅವರೇ, ನಾನು ಜಸ್ಟ್ ಕೇಳಿದೆ ಎಲ್ಲಿ ಕ್ಲಾಸ್ ಇದೆ ಅಂತೀವಿ ಅಷ್ಟೇ, ಸಾರಿ ಕೇಳೋ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ಆಪ್ಷನ್ ಬಿ ಕೊಡ್ತಾ ಇದ್ರಿ. ಎಸ್ ಫ್ರೆಂಡ್ಸ್, ಏನಂದ್ರೆ ಗುರು, ಗು ಅಂತ ತಿಳ್ಕೊಳ್ರಿ. ಏನಿದೆ? ಗ ಅದಿಕ್ ಉ ಒಂದ, ರು, ರು ಅಂದ್ರೆ ರ ಅದಿಕ್ ಉ, ಎಷ್ಟು ಸ್ವರ ಅದಪ್ಪ? ಎರಡು ಸ್ವರ ಅದು, ಹಾಗಾಗಿ ಎರಡು, ಎರಡು ಸರಿಯಾದ ಉತ್ತರವಾಗಿತ್ತು. ಆಲ್ಮೋಸ್ಟ್ ಬಿ ಅಂತ ಯಾರು ಕೊಡ್ತೀರಿ, ನಿಮ್ಮ ಉತ್ತರ ಸರಿಯಾಗಿತ್ತು. ಇನ್ನೂ ಐದು ಪ್ರಶ್ನೆಗಳಿದಾವೆ, ಬಿಡಿಸೋಣ. ಅದಕ್ಕೆ ಮುಂಚೆ ಟಾಪ್ ಎಜುಕೇಟರ್ಸ್ ಗಳಿಂದ, ಎಕ್ಸ್ಪೀರಿಯನ್ಸ್ ಹೊಂದಿರುವಂತಹ ಎಜುಕೇಟರ್ಸ್ ಗಳಿಂದ ನೀವು ಅನ್ಅಕಾಡೆಮಿಯಲ್ಲಿ ಮಾಹಿತಿ ಪಡಿಬಹುದು. ಏಳು ಗಂಟೆಗೆ ನನ್ನ ಪ್ಲಸ್ ಕ್ಲಾಸ್ ಇದೆ, ಐದು ಮೂವತ್ತಕ್ಕೆ ಸ್ಪೆಷಲ್ ಕ್ಲಾಸು, ಇದು ಫ್ರೀ ಆಗಿರ್ತದ, ಜಾಯಿನ್ ಆಗ್ರಿ. ಆಮೇಲೆ ಅನ್ಅಕಾಡೆಮಿಗೆ ಜಾಯಿನ್ ಆಗೋದ್ರಿಂದ ಎಲ್ಲಾ ತರಗತಿಗಳನ್ನ ಮನೇಲಿ ಎತ್ಕೊಂಡು ನೋಡಬಹುದು. Mentorship, guidance, doubt clearing session, P D F ಮಾಹಿತಿ, ಮೆಂಟರ್ಶಿಪ್ಪು ಮತ್ತು ಲೈವ್ ಟೆಸ್ಟ್ಗಳು ಎಲ್ಲವೂ ನಿಮ್ಗೆ ಸಿಗ್ತವೆ. ಓಕೆ, ಹೇಗೆ ಜಾಯಿನ್ ಆಗ್ತೀರಿ? ರಮೇಶ್ ಒನ್ ಟು ಅನ್ನುವಂಥದ್ದು ಅಥವಾ ಆರ್ ಸಿ ಸಿ ಟೆನ್ ಅನ್ನುವಂಥ ರೆಫರಲ್ ಕೋಡ್ ಯೂಸ್ ಮಾಡ್ಕೊಂಡು ಜಾಯಿನ್ ಆಗ್ತೀರಿ. ಒಂದ್ ವರ್ಷಕ್ಕೆ ಇಷ್ಟಿದೆ, ಎರಡು ವರ್ಷಕ್ಕೆ ಇಷ್ಟು, ಒನ್ ಸಿಕ್ಸ್ ಮಂತ್ಸಿಗೆ ಇಷ್ಟಿದೆ, ಅಥವಾ ಒಂದ್ ತಿಂಗಳು ನೀವು ಮೂರು ತಿಂಗಳು ಕೂಡ ಚೂಸ್ ಮಾಡ್ಬೋದು.
ಹೇಗೆ ಜಾಯ್ನ್ ಆಗ್ತೀರಿ? ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪ್ ಅಂತ ನಿಮ್ಗೆ ಸಿಗುತ್ತೆ, ಡೌನ್ಲೋಡ್ ಮಾಡ್ಕೊಡ್ರಿ. ಕರ್ನಾಟಕ ಪಿ ಎಸ್ ಅಂತ ಇರುತ್ತೆ, ಗೆಟ್ ಸಬ್ಸ್ಕ್ರಿಪ್ಷನ್ ಒತ್ರಿ, ಈ ತರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ have a referral ಕೊಡೋದ್ರಲ್ಲಿ R C C ten ಅಂತ ಹಾಕೊಡ್ರಿ, ನಂತರ ಅಪ್ಲೈ ಕೊಡ್ರಿ. ಇಲ್ಲಿ ಟೆನ್ ಪರ್ಸೆಂಟ್ ಆಫರ್ ಅಂತ ಬರುತ್ತೆ, ಈ ತರ ಪೇಜ್ ಓಪನ್ ಆಗುತ್ತೆ. ಪ್ರೊಸೀಡ್ ಟು ಪೇ ಕೊಡ್ರಿ. ಓಕೆ, ಇನ್ನ ಅಮೌಂಟ್ ಕಾಣಿಸುತ್ತೆ, ಕೆಳಗಡೆ ರಿಡೀಮ್ ಅಂತ ಇರುತ್ತೆ, ಓದ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಕ್ರೆಡಿಟ್ ಪಾಯಿಂಟ್ಸ್ ಎಷ್ಟು ಜಾಸ್ತಿ ಇರ್ತದೆ ಅಷ್ಟು ನಿಮ್ಗೆ ಡಿಸ್ಕೌಂಟ್ ಸಿಗುತ್ತೆ. ಜಾಸ್ತಿ ಅಂದ್ರೆ ಟೆನ್ ಪರ್ಸೆಂಟ್ ಅಷ್ಟೇ, ಅದಕ್ಕಿಂತ ಜಾಸ್ತಿ ಇಲ್ಲ. ಆಮೇಲೆ ಡೆಬಿಟ್ ಕ್ರೆಡಿಟ್ ಕಾರ್ಡ್ ಅಂತ ಓದ್ಕೊಡ್ರಿ, ಇವೆಲ್ಲ ಓಪನ್ ಆಗ್ತವೆ. ಇದರಲ್ಲಿ ಯಾವ್ದಾದ್ರು ಒಂದಿದ್ರು ಸಾಕು, ಇ ಎಂ ಐ ಮೂಲಕ ಜಾಯ್ನ್ ಆಗ್ತೀರಿ. ಇದ್ರ ಬಗ್ಗೆ ಏನಾದ್ರು ಡೌಟ್ಸ್ ಇದ್ರೆ seven zero one nine eight two zero eight seven zero ಇದು ನನ್ನ ವಾಟ್ಸಪ್ ನಂಬರ್ ಆಗಿರ್ತದೆ, ವಾಟ್ಸಪ್ ಮಾಡ್ಬೋದು. ಎಸ್ ಮಂಜುನಾಥ್, ನನ್ನ ಕ್ಲಾಸ್ ಆ್ಯಪ್ನಲ್ಲಿ ಅಂದ್ರೆ ಯಾವುದು ಅನ್ಅಕಾಡೆಮಿ ಆ್ಯಪ್ ಒಳಗೆ ಇರ್ತದೆ, ಐದು ಮೂವತ್ತಕ್ಕೆ ಏಳು ಗಂಟೆಗೆ. ಎಸ್ ಎಸ್ ಐದು ಮೂವತ್ತಕ್ಕೆ ನೀವು ಜಾಯ್ನ್ ಆಗ್ಬೋದು ಅನ್ಅಕಾಡೆಮಿ ಆ್ಯಪ್ ಒಳಗಡೆ. ಇನ್ನು ಡೈಲಿ ಟಿ ಟ್ವೆಂಟಿ ಚಾಂಪಿಯನ್ಶಿಪ್ ರಾತ್ರಿ ಎಂಟಕ್ಕೆ ಇರುತ್ತೆ, ಎಂಟು ಮೂವತ್ತಕ್ಕೆ ಟೆಸ್ಟ್ ಅನಾಲಿಸಿಸ್ ಕ್ಲಾಸ್ ಕೂಡ ಇರ್ತದೆ. ಓಕೆ, ಡೈಲಿ ಐದು ಮೂವತ್ತಕ್ಕೆ ಸಾಯಂಕಾಲ ಅನ್ಅಕಾಡೆಮಿ ಆ್ಯಪ್ ಒಳಗಿರುತ್ತದ. ಆಮೇಲೆ ಏಳು ಗಂಟೆ ಕ್ಲಾಸ್ ಕೂಡ ಅನ್ಅಕಾಡೆಮಿ ಆ್ಯಪ್ ಅಲ್ಲಿ ಇರ್ತದೆ. ಎಂಟು ಮೂವತ್ತರ class YouTube channel, Unacademy YouTube channel. ಅದಾದ ನಂತರ ಒಂಬತ್ತು ಹದಿನೈದಕ್ಕೆ ನನ್ನ ಚಾನಲ್ ಇರ್ತದೆ. ಇಲ್ಲಿ ನೋಡ್ರಿ ಸ್ನೇಹಿತರೆ, ವಾಕ್ಯ ಇದೆ, ವಾಕ್ಯದ ಯಾವ ಭಾಗದಲ್ಲಿ ತಪ್ಪಿದೆ ಅನ್ನೋದನ್ನ ಗುರುತಿಸ್ರಿ. ತಪ್ಪಿಲ್ಲ ಅಂದ್ರೆ ಡಿ ಗುರುತಿಸ್ಬೇಕು. ನಿಮ್ಮ ಆಯ್ಕೆ ಯಾವುದು? ನಿಮ್ ಸರಿಯಾದ ಉತ್ತರ ಏನಾಗಿರ್ತದೆ ಅಲ್ಲಿ? ಗೀತಾ ಅವರು, ಶಿವಶರಣ ಅವರು ಸಿ ಕೊಡ್ತಾ ಇದ್ರೆ, ಇನ್ನು ಉಳಿದವರು ನಿಮ್ಮ ಉತ್ತರವನ್ನ ತಿಳಿಸಬಹುದು. ಸರಿಯಾದ ಆಯ್ಕೆ ಕುಮಾರ್ ಫೋರ್ ಅಂತ ಕೊಡ್ತಾ ಇದ್ರಿ, ಬಟ್ ಸಿ ಸರಿಯಾದ ಉತ್ತರ ಅಂತ ಹೇಳ್ತೇವೆ. ಈ ಜೀವ ಸೃಷ್ಟಿಗೆ ಪ್ರಕೃತಿ ಕಾರಣವಾದಂತೆ ಜೀವನಾಶಕ್ಕೂ ಪ್ರಕೃತಿ ಕಾರಣವಾಗುತ್ತದೆ ಅನ್ನುವಂಥದ್ದು. ಆಕ್ಚುಲಿ ಸಿ ಜೀವನಾಶಕ್ಕೆ ಪ್ರಕೃತಿ ಕಾರಣ ಆಗೋದಿಲ್ಲ ಅನ್ನುವಂಥದ್ದು ಅಲ್ವಾ? ಹಾಗಾಗಿ ಸಿ ಸರಿಯಾದ ಉತ್ತರವಾಗಿತ್ತು, ಸಿ. ಇನ್ನ ನೆಕ್ಸ್ಟ್ ಇದನ್ನ ಗಮನಿಸ್ರಿ, ಸಿ ಸರಿಯಾದ ಉತ್ತರವಾಗಿತ್ತಲ್ಲಿ, ಡಿ ಅಂತ ಕೆಲವರು ಕೊಡ್ತಿದ್ರು, ಕನ್ಫ್ಯೂಸ್ ಆಗ್ಬೇಡ್ರಿ. ಸೊ ಸಿ ಅಲ್ಲಿ ಸರಿಯಾದ ಉತ್ತರವಾಗಿತ್ತು.
ಇಲ್ಲಿ ಸರಿಯಾದ ಉತ್ತರ ಯಾವುದು? ದುಡಿಮೆಯ ದಣುವಿಲ್ಲದಿರುವುದೇ ರೋಗಕ್ಕೆ ದಾರಿ ಅಂತ ಇದೆ. ಬಿ ಅಂತ ಕೊಡ್ತಾ ಇದ್ರಿ, ಬಿ ಎಸ್ ದಣುವು ಅಲ್ಲ ದಣಿವು ಆಗತ್ತ ಅಲ್ವಾ? ಹಾಗಾಗಿ ಎರಡನೇ ತಪ್ಪು, ದಣಿವು, ದಣಿವು ಅಂತ ಹೇಳ್ತೇವೆ, ದಣಿವು. ಇಲ್ಲಿ ದೊಡ್ಡ ಧ ಇತ್ತು, ಅದು ತಪ್ಪಾಗಿತ್ತು ಅಲ್ವಾ? ಇನ್ನ ನೆಕ್ಸ್ಟ್ ಇದನ್ನ ಗಮನಿಸ್ರಿ, ಇಲ್ಲಿ ಯಾವ ಭಾಗದಲ್ಲಿ ತಪ್ಪಿದೆ ಗುರುತಿಸ್ರಿ, ತಪ್ಪಿಲ್ಲ ಅಂದ್ರೆ ಡಿ. ಗುರುಗಳ ಹತ್ತಿರ ವಿದ್ಯಾರ್ಥಿಗಳು ವಿಧೇಯತೆಯಿಂದ ವರ್ತಿಸಬೇಕು ಅಂತ ಇದೆ. ಹಾಗಾದ್ರೆ ಸರಿಯಾದ ಆಯ್ಕೆ ಯಾವುದಿಲ್ಲಿ? ಡಿ. ಗೀತಾ ಅವರು ಡಿ ಕೊಟ್ರಿ, ಇನ್ನುಳಿದವರು ಶಿವಶರಣ್ ಸಿ ಕೊಟ್ರಿ, ಕುಮಾರ್ ಫೋರ್ತ್ ಕೊಡ್ತಾ ಇದ್ರಿ, ಜ್ಞಾನ ವಿಕಾಸ್ ಫೋರ್ ಕೊಡ್ತಾ ಇದ್ರಿ, ಫೋರ್ ಅಂದ್ರೆ ಡಿ ಸರಿಯಾದ ಉತ್ತರ. ಯಾವುದೇ ರೀತಿಯಾದ ತಪ್ಪಿಲ್ಲ ಈ ವಾಕ್ಯದಲ್ಲಿ. ಗುರುಗಳ ಹತ್ತಿರ ವಿದ್ಯಾರ್ಥಿಗಳು ವಿಧೇಯತೆಯಿಂದ ವರ್ತಿಸಬೇಕು, ಡಿ ಡಿ ಸರಿಯಾದ ಆಯ್ಕೆ ಆಗಿತ್ತು, ಸರಿನಾ? ಇನ್ನು ನೆಕ್ಸ್ಟ್ ಇದನ್ನು ಗಮನಿಸ್ರಿ, ಇದರ ಯಾವ ಭಾಗದಲ್ಲಿ ತಪ್ಪಿದೆ ಗುರುತಿಸ್ರಿ. ಇದರ ಯಾವ ಭಾಗದಲ್ಲಿ ತಪ್ಪಿದೆ? ತಪ್ಪಿಲ್ಲ, ಡಿ. ಹಾಗಾದ್ರೆ ಯಾವುದು ಸರಿಯಾದ ಉತ್ತರ? ಬಾಳು ಅವರು ಅಲ್ಲ, ಪಾಟೀಲ್ ಅವರು ಸಿ ಕೊಟ್ರಿ, ಬಾಳು ಡಿ ಕೊಡ್ತಿದ್ರಿ. ಸೊ ಸರಿಯಾದ ಆಯ್ಕೆ ಯಾವ್ದಿಲ್ಲಿ? ಎರಡನೇದ್ದು ಆಲ್ಮೋಸ್ಟ್ ಕೊಡ್ತಿದ್ರಿ, ಕೆಲವರು ಡಿ ಕೊಡ್ತಾ ಇದ್ರಿ, ಸ್ವಲ್ಪ ಗಮನಿಸ್ಲಿಲ್ಲ ಅನ್ಕೊಂತೀನಿ. ಯಶಸ್ವಿ ಶ ಅಲ್ವಾ, ಯಶಸ್ವಿಯಾಗಲು, ಸೊ ತಪ್ಪಾಗಿತ್ತು, ಹಾಗಾಗಿ ಬಿ ಬಿ ಸರಿಯಾದ ಉತ್ತರವಾಗಿತ್ತು, ಬಿ ಎರಡನೇದು. ಇನ್ನ ನೆಕ್ಸ್ಟ್ ಕೊನೆ ಪ್ರಶ್ನೆ, ಇದನ್ನ ಗಮನಿಸ್ರಿ, ಇದ್ರ ಯಾವ ಭಾಗದಲ್ಲಿ ತಪ್ಪಿದೆ ಗುರುತಿಸ್ರಿ. ಇದ್ರ ಯಾವ ಭಾಗದಲ್ಲಿ ತಪ್ಪಿದೆ? ಎಸ್ ಮುತ್ತು ಅವರ ಕರೆಕ್ಟು, ಬೀರ್ಲಿಂಗ್ ಅವರ ಕರೆಕ್ಟ್. ಯಶಸ್ವಿ ಆಗ್ಬೇಕು, ಅದು ಯಶಸ್ವಿ ಅಂತ ಆಗಿತ್ತು.
ಕೆಲವರು ಬಿ ಅಂತ ಇದ್ರಿ, ಕೆಲವರು ಸಿ. ಆಲ್ಮೋಸ್ಟ್ ಯೋ ಆರೋಗ್ಯಕ್ಕೆ ಯೋಗಾಭ್ಯಾಸ ಒಳ್ಳೆಯದು, ಒಳ್ಳೆಯದು ಅಲ್ಲ ಒಳ್ಳೆಯದು. ಹಾಗಾಗಿ ಮೂರನೇ ತಪ್ಪಾಗಿದೆ. ಇದು ಸರಿಯಾದ ಉತ್ತರವಾಗಿತ್ತು, ಒಳ್ಳೆಯದು, ನಾಟ್ ಒಳ್ಳೆಯದು ಅಲ್ವಾ? ಇದಿಷ್ಟಾಗಿತ್ತು ಇವತ್ತಿನ ತರಗತಿ. Karnataka P S I P C batch ಹೊಸದಾಗಿ ಸ್ಟಾರ್ಟ್ ಆಗಿದೆ. ಕೆ ಎಸ್ ಪ್ರಿಲಿಮ್ಸ್ ಮತ್ತು ಮೇನ್ಸ್ಗೆ ಸಂಬಂಧಿಸಿದಂತೆ ಹೊಸ ಬ್ಯಾಚ್ ಸ್ಟಾರ್ಟ್ ಆಗಿದೆ. ಇಂಗ್ಲೀಷ್ ಮೀಡಿಯಮು, ಕನ್ನಡ ಮೀಡಿಯಂ ಎರಡು ಬ್ಯಾಚ್ಗಳು ಇದ್ದಾವೆ. ಇನ್ನು K P S C group C batch ಇದೆ, S D F D A batch ಇದೆ, ಎಲ್ಲವನ್ನೂ ಕೂಡ ನೀವು ನೋಡ್ಕೋಬಹುದಾಗಿರುತ್ತೆ, ಸರಿನಾ? So R C C ten ಅನ್ನುವಂಥ ರೆಫರಲ್ ಕೋಡನ್ನು ಯೂಸ್ ಮಾಡ್ರಿ, ತರಗತಿಗೆ ಜಾಯ್ನ್ ಆಗ್ರಿ, ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಲಭ್ಯ ಬರ್ತದೆ. ನಿಮಗೇನಾದ್ರು ಡೌಟ್ಸ್ ಇದ್ರೆ seven zero one nine eight two zero eight seven zero ಇದು ನನ್ನ ವಾಟ್ಸಪ್ ನಂಬರ್ ಆಗಿರ್ತದೆ. ವಾಟ್ಸಪ್ ಮಾಡ್ರಿ, ವಾಟ್ಸಪ್. ಓಕೆ, ಸಾಯಂಕಾಲ ಐದು ಮೂವತ್ತಕ್ಕೆ ಭೇಟಿಯಾಗೋಣ, ರಾತ್ರಿ ಎಂಟು ಮೂವತ್ತಕ್ಕೆ Unacademy ಯೂಟ್ಯೂಬಲ್ಲಿ ಭೇಟಿಯಾಗೋಣ, ಒಂಬತ್ತು ಹದಿನೈದಕ್ಕೆ ಇದೇ ಚಾನಲಲ್ಲಿ ಭೇಟಿಯಾಗೋಣ, ಸರಿನಾ? ಸೊ thank you friends, ಮತ್ತೆ ಮುಂದಿನ ತರಗತಿಗಳಲ್ಲಿ ಭೇಟಿಯಾಗೋಣ. Have a nice day. ಧನ್ಯವಾದ ಸ್ನೇಹಿತರೆ.